ಪ್ರೇಮಜೀವಿಯ ಕಥಾ ಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಆತ್ಮೀಯ ಸ್ವಾಗತ. ಒಮ್ಮೆ ಶ್ರೀಕೃಷ್ಣ ದೇವರಾಯ ಸಭೆಯನ್ನು ನಡೆಸ್ತಾ ಇರ್ತಾನೆ. ಮಂತ್ರಿವರ್ಯರು, ಸಭಾಸದರು ಎಲ್ಲರೂ ಇರ್ತಾರೆ. ಆಗ ಅವನಿಗೊಂದು ಸಂದೇಶ ಬರುತ್ತೆ. ಆ ಸಂದೇಶದಲ್ಲಿ ಏನು ಬರೆದಿರುತ್ತೆ, ಅವನ ಪಕ್ಕದ ಸಾಮ್ರಾಜ್ಯದಲ್ಲಿ ಒಬ್ಬ ಮಹಾಪಂಡಿತ ಇರ್ತಾನೆ. ಅವನಿಗೆ ನೀನು ಯಾವುದೇ ಭಾಷೆ ಹೇಳಿದ್ರು, ಎಷ್ಟೇ ವೇಗವಾಗಿ ಹೇಳಿದ್ರು ಅಷ್ಟೇ ವೇಗವಾಗಿ ಅವನು ಎಲ್ಲವನ್ನೂ ಕೂಡ ತಪ್ಪಿಲ್ಲದೆ ಬರಿತಾ ಇರ್ತಾನೆ. ಅವನನ್ನು ಸೋಲ್ಸೋರೆ ಯಾರೂ ಇಲ್ಲ ಅಂತ ಎಲ್ಲರೂ ಅವನನ್ನು ಹೊಗಳಿಕೆಯ ಹೊನ್ನ ಶೂಲಕ್ಕೆ ಏರಿಸಿಬಿಟ್ಟಿರ್ತಾರೆ. ಇವನಿಗೆ ಅದೇ ದೊಡ್ಡ ಸಮಸ್ಯೆ ಆಗಿರುತ್ತೆ. ನನ್ನನ್ನು ಸೋಲ್ಸೋರು ಈ ಜಗತ್ತಲ್ಲಿ ಯಾರೂ ಇಲ್ಲ ಅಂತ ಅವನು ಭಾವಿಸಿರ್ತಾನೆ. ಇಂಥ ಒಂದು ಅಹಂನಲ್ಲಿಯೇ ಶ್ರೀಕೃಷ್ಣ ದೇವರಾಯನಿಗೆ ಅವನು ಒಂದು ಪತ್ರವನ್ನು ಹಾಕಿರ್ತಾನೆ. ನೋಡಿ, ನಿಮ್ಮ ಸಾಮ್ರಾಜ್ಯದಲ್ಲಿ ಯಾರಾದರೂ ನಮ್ಮ ಪಂಡಿತನನ್ನು ಸೋಲಿಸಿದ್ರೆ ನೀವು ಕೇಳಿದ್ದನ್ನು ನಾವು ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿರ್ತಾರೆ. ಮೂದಲಿಕೆಯ ಮಾತನ್ನು ಕೇಳಿ ಇವನು ಕೂಡ ಕೋಪಗೊಳ್ತಾನೆ. ಅದನ್ನು ಮಂತ್ರಿವರ್ಯರು ಸಭಾಸದರಿಗೆ ಹೇಳ್ತಾನೆ. ಸಭಾಸದರು ಮಂತ್ರಿವರ್ಯ ತೆನಾಲಿರಾಮನನ್ನೂ ಸೇರಿಸಿ ಕರೆಸಿ ನೋಡೋಣ, ನಾವು ಒಂದು ಪ್ರಯತ್ನ ಪಡೋಣ ಅಂತ ಹೇಳ್ತಾರೆ. ಪರವಾಗಿಲ್ಲ, ನಮ್ಮಲ್ಲೂ ಕೂಡ ಆತನ ಸವಾಲನ್ನು ತಗೊಳ್ಳುವಂತಹ ಕೆಚ್ಚೆದೆಯವರಿದ್ದಾರೆ ಅಂತ ಶ್ರೀಕೃಷ್ಣ ದೇವರಾಯನಿಗೆ ಹೆಮ್ಮೆ ಆಗುತ್ತೆ. ಸರಿ, ನಿಮ್ಮ ಪಂಡಿತನನ್ನು ನಮ್ಮಲ್ಲಿಗೆ ಕಳಿಸಿ ಅಂತ ಇವನು ಕೂಡ ಪ್ರತಿಯಾಗಿ ಒಂದು ಸಂದೇಶವನ್ನು ಕಳಿಸ್ತಾನೆ. ಅದಾಗಿ ಮಾರನೆಯ ದಿನ ಪಂಡಿತ ಇವರ ಆಸ್ಥಾನಕ್ಕೆ ಬರ್ತಾನೆ. ಪಂಡಿತ ಇವರ ಆಸ್ಥಾನಕ್ಕೆ ಬಂದಾಗ ಎಲ್ಲರಿಗೂ ನಮಸ್ಕರಿಸ್ತಾನೆ. ಅಂದರೆ ಆತನ ನಮಸ್ಕಾರದಲ್ಲಿ ಠೀವಿ ಇರುತ್ತೆ. ನನ್ನನ್ನು ಯಾರೂ ಕೂಡ ಏನನ್ನೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ನನ್ನನ್ನು ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಅಹಂ ಅವನ ಮುಖಭಾವದಲ್ಲೇ ಕಂಡು ಬರ್ತಿರುತ್ತೆ. ಶ್ರೀಕೃಷ್ಣ ದೇವರಾಯ ಕೂಡ ಹಲವು ಭಾಷೆಗಳನ್ನು ಬಲ್ಲವನಾದ್ದರಿಂದ ಇವನು ಮೊದಲು ಪರೀಕ್ಷೆಗೆ ಒಳಪಡಿಸ್ತಾನೆ. ಅಂದರೆ ತನಗೆ ಬರುವಂತಹ ಎಲ್ಲ ಭಾಷೆಗಳನ್ನು ಆತ ಆತನಿಗೆ ಬರೆಯೋದಕ್ಕೆ ಹೇಳ್ತಾನೆ. ಅಷ್ಟೇ ವೇಗವಾಗಿ ಸ್ಫುಟವಾಗಿ ಬರೆದು ಯಾವುದೇ ತಪ್ಪಿಲ್ಲದೆ ಇವನಿಗೆ ಕೊಡ್ತಾನೆ. ಅದನ್ನು ನೋಡಿ ಆಶ್ಚರ್ಯ ಆಗುತ್ತೆ. ಅವನ ಪಂಡಿತ ಜ್ಞಾನಕ್ಕೆ ಶ್ರೀಕೃಷ್ಣ ದೇವರಾಯನೇ ಶರಣಾಗಿ ಹೋಗ್ತಾನೆ. ಮತ್ತೆ ಮಂತ್ರಿಗಳಿಗೆ ಹೇಳ್ತಾನೆ. ಅಷ್ಟದಿಗ್ಗಜ ಮಂತ್ರಿಗಳು ಕೂಡ ಹತ್ತು ಹಲವು ಭಾಷೆಗಳನ್ನ ಹೇಳ್ತಾರೆ. ಎಲ್ಲ ಭಾಷೆಗಳನ್ನು ಅಷ್ಟೇ ನಿಖರವಾಗಿ ಬರೆದು ತೋರಿಸ್ತಾ ಇರ್ತಾನೆ. ಎಲ್ರಿಗೂ ಆಶ್ಚರ್ಯ. ಜೊತೆಗೆ ಶ್ರೀಕೃಷ್ಣ ದೇವರಾಯನಿಗೆ ಇವಾಗ ಆತಂಕನೂ ಆಗ್ತಾ ಹೋಗುತ್ತೆ. ಯಾಕಂದರೆ ಇಲ್ಲಿವರೆಗೂ ಕೃಷ್ಣದೇವರಾಯನ ಆಸ್ಥಾನ ಅಂದರೆ ಅದು ಎಲ್ಲದಕ್ಕೂ ಕೂಡ ಹೆಸರುವಾಸಿಯಾಗಿತ್ತು. ಮಹಾನ್ ಮಹಾನ್ ಪಂಡಿತ ಜ್ಞಾನಿಗಳಿದ್ದಾರೆ ಆ ಸಾಮ್ರಾಜ್ಯದಲ್ಲಿ ಅನ್ನೋ ಮಾತಿತ್ತು. ಈಗೇನಾದರೂ ನಾನು ಈತನ ಮುಂದೆ ಸೋತು ಬಿಟ್ಟರೆ ನನ್ನ ಸಾಮ್ರಾಜ್ಯದ ಗತಿ ಏನು, ನನ್ನ ಹೆಸರಿನ ಗತಿ ಏನು ಅನ್ನೋ ಆತಂಕ ಮತ್ತು ಗಾಬರಿ ಮತ್ತು ಭಯ ಎಲ್ಲವೂ ಅವನಿಗೆ ಶುರುವಾಗುತ್ತೆ. ಆಗ tenalirama ಒಬ್ಬನೇ ಇದಕ್ಕೆ ಸರಿಯಾದ ಮಾರ್ಗವನ್ನು ತೋರಿಸಬಲ್ಲಂತಹ ಚಾಣಾಕ್ಷ ಅನ್ನೋದು ಶ್ರೀಕೃಷ್ಣ ದೇವರಾಯನಿಗೂ ಗೊತ್ತಿರುತ್ತೆ. ತೆನಾಲಿರಾಮನ ಸರದಿ ಇನ್ನೂ ಬಂದಿರಲ್ಲ. ಎಲ್ಲರ ಬಗ್ಗೆನೂ ಮಾತಾಡ್ತಾನೆ, ಎಲ್ಲ ಭಾಷೆಗಳನ್ನು ಮಾತಾಡ್ತಾನೆ, ಎಲ್ಲ ಭಾಷೆಗಳನ್ನು ಬರಿತಾನೆ.
ಕೊನೆಗೆ tenalirama ಎದ್ದೇಳ್ತಾನೆ. ಆಗ ಆ ಪಂಡಿತ ಹೇಳ್ತಾನೆ, ಓಹೋ, ನೀನೇನಾ tenalirama? ನಿನ್ನ ಬಗ್ಗೆ ನಾನು ಕೇಳಿದ್ದೆ, ಅಹುದಹುದು ಅನ್ನೋ ರೀತಿಯಲ್ಲಿ ಎಲ್ಲರೂ ಹೇಳ್ತಾರೆ, ಅಂಥ ಬುದ್ಧಿಶಾಲಿಯೇ, ಅಂಥ ಚಾತುರ್ಯತೆ ನಿನ್ನಲ್ಲಿದೆಯೇ ಅಂತ ಕೇಳಿದಾಗ tenalirama, ಇಲ್ಲ ಪಂಡಿತರೇ, ನಾನು ಪಾಮರ ಮಾತ್ರ, ನೀವು ಪಂಡಿತರು, ನೀವೆಲ್ಲಿ ನಾನೆಲ್ಲಿ, ಏನೋ ನನ್ನ ಮಟ್ಟಿಗೆ ನಾನು ಅಲ್ಪ ಸ್ವಲ್ಪ ಜ್ಞಾನವನ್ನು ಪಡೆದಿದ್ದೀನಿ, ಎಲ್ಲ ಕಾಳಿ ಮಾತೆಯ ಆಶೀರ್ವಾದ ಅಂದಾಗ ಪಂಡಿತ ಗಹಗಹಿಸಿ ನಗ್ತಾನೆ, ಕೇವಲವಾಗಿ ನೋಡ್ತಾನೆ. ಸರಿ, ನಿನ್ನದೇನು ಈಗ ಉಪದ್ರ ಅಂತಾನೆ. ಉಪದ್ರವೇನಿಲ್ಲ, ನಾನು ಕೂಡ ನಿಮಗೆ ಒಂದು ಭಾಷೆಯ ಬಗ್ಗೆ ಹೇಳ್ತೀನಿ, ನೀವು ಅಷ್ಟೇ ಸ್ಫುಟವಾಗಿ ಅಷ್ಟೇ ವೇಗವಾಗಿ ಬರೆದು ತೋರಿಸ್ಬೇಕು, ಒಂದು ಕ್ಷಣ ಕೂಡ ನೀವು ನಿಧಾನ ಮಾಡಬಾರ್ದು ಅಂತಾರೆ. ಇಂಥ ಮಹಾಮಹಿಮರ ಭಾಷೆಗಳನ್ನೇ ಬಲ್ಲವನು ನಾನು, ಇನ್ನು ನೀನು ಹೇಳೋ ಸರಳ ಭಾಷೆಯನ್ನು ನನ್ನ ಕೈಲಿ ಬರೆಯೋದಕ್ಕಾಗೋದಿಲ್ವಾ? ಹೌದು ಸ್ವಾಮಿ, ನಾನು ಹೇಳೋದು ತುಂಬ ಸರಳವಾದ ಭಾಷೆ, ತುಂಬ ಸುಲಭವಾದ ಭಾಷೆ, ನಮ್ಮ ಆಡು ಭಾಷೆ. ನೀವು ಬರೆದ್ರೆ ಖಂಡಿತವಾಗಿಯೂ ನಾನು ಅದನ್ನು ನೋಡಿ ಕೃತಾರ್ಥನಾಗ್ತೀನಿ, ಜೊತೆಗೆ ನಿಮ್ಮೊಂದಿಗೆ ನಾನು ಸಹಕರಿಸ್ತೀನಿ, ನೀವು ಕೇಳಿದಂತಹ ಮತ್ತು ಹೇಳಿದಂತಹ ಕೆಲಸಗಳನ್ನ ನಾನು ಮಾಡ್ತೀನಿ ಎಂದಾಗ tenaliraamana ಆ ಒಂದು ಗಟ್ಟಿತನವನ್ನು ಮತ್ತು tenaliraamana ಆತ್ಮವಿಶ್ವಾಸವನ್ನು ನೋಡಿ ಸ್ವತಃ ಶ್ರೀಕೃಷ್ಣ ದೇವರಾಯನಿಗೆ ಖುಷಿಯಾಗತ್ತೆ. ಹ್ಞೂ ಹೇಳು ನೋಡೋಣ, ಪಂಡಿತ ಗರ್ವದಿಂದ ಹೇಳ್ತಾನೆ. ಒಂದೂರಿನಲ್ಲಿ ಒಂದೂರಿನಲ್ಲಿ ಹಲವು ರೈತರಿದ್ದರು ಹಲವು ರೈತರಿದ್ದರು. ಅವರ ಹತ್ತಿರ ಅವರ ಹತ್ತಿರ ಹಸುಗಳು ಹಸುಗಳು ಎಮ್ಮೆಗಳು ಎಮ್ಮೆಗಳು ಕುರಿಗಳು ಕುರಿಗಳು ಎಲ್ಲವೂ ಇದ್ದವು. ಇವನು ಬರಿತಾ ಹೋಗ್ತಾ ಇದ್ದಾನೆ, ಅವನು ಹೇಳ್ತಾ ಹೋಗ್ತಾ ಇದ್ದಾನೆ. ಹ್ಞೂ, ಬರಿತಾ ಇದ್ದೀನಲ್ಲ, ಸೋತೆಲ್ಲ ನೀನು. ಮುಂದೆ ಇದೆ ಸ್ವಾಮಿ, ಇನ್ನು ಯಾಕೆ ಅಷ್ಟೊಂದು ಧಾವಂತ, ನಿಧಾನಿಸಿ. ಅವನು ಹೇಳಿದಾಗ ಆಯ್ತಾಯ್ತು ಹೇಳು. ಎಮ್ಮೆ ಮತ್ತು ಹಸುಗಳನ್ನ ಆ ರೈತರು ತಮ್ಮೊಂದಿಗೆ ಕುರಿಗಾಹಿಗಳನ್ನೂ ಕರ್ಕೊಂಡು ಹೋಗ್ತಾ ಇದ್ರು. ಸರಿ, ಕುರಿಗಳು ಒಂದೊಂದ್ಸರಿ ಹಾದಿ ತಪ್ಪು ಬಿಡ್ತಾ ಇದ್ದೋ, ಹಾದಿ ತಪ್ಪಿ ಬಿಡುತ್ತಿದ್ದೋ. ಆಗ ಟ್ರರ್ ಬ್ಯಾ ಟ್ರರ್ ಬ್ಯಾ ಟ್ರರ್ ಬ್ಯಾ ಅಂತ ಕರಿತಾ ಇದ್ರು. ಆ ಇದ್ಯಾವ ಭಾಷೆ, ಇದು ಹೆಂಗೆ ಬರೆಯೋದು ಅವನು ಯೋಚನೆ ಮಾಡ್ತಾ ಇದ್ದ. ಅಷ್ಟೊತ್ತಿಗೆ ಮುಂದೆ ಆ ಕುರಿಗಳನ್ನ ಹಿಡಿಬೇಕು ಅಂತ ಹೋದರೆ ಇತ್ ಕಡೆ ಆ ಎತ್ತುಗಳು ಅಂಬೋ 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 ಅಂತಿದ್ದು. ಒಂದು ಕಡೆ ಎತ್ತುಗಳು, ಒಂದು ಕಡೆ ಕುರಿಗಳು. ಆ ಕುರಿಗಾಹಿಗಳಿಗೂ ಮತ್ತು ರೈತರಿಗೂ ಇಬ್ಬರಿಗೂ ಕೂಡ ಪ್ರಯಾಸಕರವಾಗಿತ್ತು ಆ ಸನ್ನಿವೇಶ. ಒಂದ್ ಕಡೆ ಟ್ರರ್ ಬ್ಯಾ ಅಂತವೆ, ಒಂದ್ ಕಡೆ ಅಂಬೋ ಅಂತವೆ, ಒಂದ್ ಕಡೆ ಔ ಅಂತವೆ. ಯಾವುದನ್ನ ನಿಯಂತ್ರಣ ಮಾಡಬೇಕು ಅನ್ನೋದು ಗೊತ್ತಾಗ್ಲಿಲ್ಲ. ಹಾಗೂ ಹೀಗೂ ಮಾಡಿ ರೈತರು ತಮ್ಮ ಎಂದಿನ ಕಾರ್ಯದಂತೆ ಅವುಗಳನ್ನ ಕರ್ಕೊಂಡು ಹೋಗಿ ಹುಲ್ಲು ಮೇಯಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಬಂದರು. ಮುಗಿತಾ?
ಇಲ್ಲ. ಯಾಕೆ? ಇಲ್ಲ, ನಾನು ಎಲ್ಲವನ್ನೂ ಬರೆದೆ ಸರಿ, ಆ ಮಧ್ಯ ಟ್ರ್ ಬ್ಯಾ ಅಂಬಾ ಇವೆಲ್ಲ ಇದಾವಲ್ಲ, ಅದು ಹೆಂಗೆ ಬರೆಯೋದು ನನಗೆ ಗೊತ್ತಾಗ್ತಾ ಇಲ್ವಲ್ಲ. ಗೊತ್ತಾಗ್ತಾ ಇಲ್ವಾ? ಮಹಾಮಹಿಮಾನ್ವಿತ ಪಂಡಿತರು ಅಂತೀರಿ, ಎಲ್ಲ ಜ್ಞಾನವೂ ನಿಮ್ಮಲ್ಲೇ ಇದೆ ಅಂತೀರಿ, ಹತ್ತು ಹಲವು ಭಾಷೆಗಳನ್ನ ಏಕಕಾಲದಲ್ಲಿ ಬರಿಬೋದು ಅಂತೀರಿ, ಅಷ್ಟು ವೇಗವಾಗಿ ಬರಿತೀನಿ ಅಂತೀರಿ, ಎಲ್ಲರಿಗೂ ಕೂಡ ಸವಾಲು ಹಾಕ್ತಿದ್ದೀರಾ. ಅಂಥದ್ರಲ್ಲಿ ಒಂದು ಒಂದು ಸರಳ ಭಾಷೆ ಬರೆಯೋಕ್ಕೆ ಬರ್ತಾ ಇಲ್ವಾ ನಿಮಗೆ? tenalirama ಹೇಳಿದಾಗ ಪಂಡಿತನ ಮುಖ ಅವಮಾನದಿಂದ ಕೆಂಪಾಗುತ್ತೆ. ಆದರೆ ಆತ ಯಾವುದನ್ನೂ ಕೂಡ ವ್ಯಕ್ತಪಡಿಸದೆ ಮೌನವಾಗಿ ನಿಂತ್ಕೊಳ್ತಾನೆ. ಅದನ್ನು ನೋಡಿ ಶ್ರೀಕೃಷ್ಣ ದೇವರಾಯ ಚಪ್ಪಾಳೆ ತಟ್ತಾನೆ. ಶಬಾಷ್ tenalirama, ನಿನ್ನನ್ನು ಒಪ್ಪಿದೆ ನಾನು ಅಂತ ಶ್ರೀಕೃಷ್ಣ ದೇವರಾಯ ತನ್ನ ಆಸನದಿಂದ ಎದ್ದು ನಿಲ್ತಾನೆ. ಇಡೀ ಸದನವೇ ಎದ್ದು ನಿಲ್ಲುತ್ತೆ. ಪಂಡಿತ ತೆನಾಲಿರಾಮನಲ್ಲಿ ಕ್ಷಮೆ ಕೇಳ್ತಾನೆ. ನನಗೆ ಎಲ್ಲ ಭಾಷೆಗಳು ಗೊತ್ತಿತ್ತು, ಆದರೆ ಈ ಭಾಷೆಯನ್ನು ಬರೆಯೋದು ಹೇಗೆ ಅನ್ನೋದು ಮಾತ್ರ ತಿಳಿಲ್ಲ, ನೀವು ನನ್ನ ಅಜ್ಞಾನವನ್ನು ಹೋಗಲಾಡಿಸಿದ್ರಿ ಅನ್ನೋ ಮಾತನ್ನು ಹೇಳ್ತಾನೆ. ಆದರೂ ಕೂಡ ಶ್ರೀಕೃಷ್ಣ ದೇವರಾಯ, ಅಲ್ಲಿಂದ ನಿಮ್ಮನ್ನು ಕರೆಸಿದ್ದೀವಿ, ಜೊತೆಗೆ ನಿಮ್ಮಲ್ಲಿ ಅಪರಿಮಿತವಾದ ಜ್ಞಾನ ಭಂಡಾರವಿದೆ, ನೀವು ನಮಗೆ ಅದನ್ನು ಹಂಚಿ ಹೋಗಬಹುದು ಅನ್ನೋ ಮಾತನ್ನು ಹೇಳಿ ಅವರಿಗೆ ಏನು ಬೇಕೋ ಎಲ್ಲ ಕಪ್ಪ ಕಾಣಿಕೆಗಳನ್ನು ಕೊಟ್ಟು ಕಳಿಸ್ತಾನೆ. ಸ್ನೇಹಿತರೆ, ಇದೊಂದು ಸಣ್ಣ ಕತೆ ಇರಬಹುದು, ಆದರೆ ಇದರಲ್ಲಿ ತಿಳ್ಕೋಬೇಕಾದ್ದು ಬಹಳ. ನಾನೇ ನನ್ನದೇ ಅನ್ನೋ ಒಂದು ಮಾತಿದೆಯಲ್ಲ, ಅದು ಯಾವತ್ತಿಗೂ ನಮ್ಮನ್ನೇ ಹಾಳು ಮಾಡುತ್ತೆ. ಆ ಪಂಡಿತನಿಗೆ ಎಲ್ಲವೂ ಗೊತ್ತಿತ್ತು, ಆದರೆ tenalirama ಹೇಳಿದಂತಹ ಸಣ್ಣ ಸರಳವಾದಂತಹ ಭಾಷೆ ಅರ್ಥವಾಗಲಿಲ್ಲ. ಇದನ್ನೇ ಅಲ್ಲವೇ ಹೇಳೋದು, ಎಲ್ಲವನ್ನೂ ತಿಳಿದರೆ ಮಾತ್ರ ಸರ್ವಜ್ಞ, ಯಾವುದನ್ನೂ ತಿಳಿಯದೆ ತಾನು ಸರ್ವಜ್ಞನಂತೆ ನಡೆದುಕೊಳ್ಳಬಾರದು ಅನ್ನೋದನ್ನು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಮ್ಮ ಕಥೆಗಳು ನಿಮ್ಗೆ ಇಷ್ಟವಾಗ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ. ಹಾಗೆಯೇ ನಿಮ್ಮಲ್ಲಿ ಹೊಸ ಥರದ ಕಥೆಗಳೇನಾದರೂ ಇದ್ದರೆ ನಮಗೆ ಕಳಿಸಿ, ಖಂಡಿತವಾಗಿಯೂ ಆ ಒಂದು ಕಥೆಗಳನ್ನು ನಾವು ಪ್ರಸಾರ ಮಾಡ್ತೀವಿ. ಧನ್ಯವಾದಗಳು.